ನಮಸ್ಕಾರ ಗೆಳತಿಯರೇ, ಈಗ ನವರಾತ್ರಿ ಹಬ್ಬದ 7ನೇ ದಿನವಾದ ಮಹಾಸಪ್ತಮಿಯ ಬಗ್ಗೆ ಹೇಳುತ್ತಿದ್ದೇನೆ, ಅಥವಾ ಸಪ್ತಮಿ ತಿಥಿಯಾಗಿರುತ್ತದೆ. ಈ ದಿನದಂದು ಸರಸ್ವತಿ ದೇವಿಯ ಆಹ್ವಾನೆಯನ್ನು ಮಾಡಲಾಗುತ್ತದೆ. ಸರಸ್ವತಿ ದೇವಿಯು ಜನರಿಗೆ ಜ್ಞಾನ, ಸಂಗೀತ ಮತ್ತು ಕಲೆ ಮತ್ತು ಬುದ್ಧಿವಂತಿಕೆ ಪೂಜ್ಯ ದೇವತೆಯಾಗಿ ಪೂಜಿಸಲಾಗುತ್ತದೆ. ಮಹಾಸಪ್ತಮಿ ದಿನದಂದು ಆವಾಹನೆ ಮಾಡಿದಂಥ ಸರಸ್ವತಿ ದೇವಿಯನ್ನು ದುರ್ಗಾಷ್ಟಮಿ ದಿನದಂದು ಅದ್ಧೂರಿಯಾಗಿ ಪೂಜಿಸಲಾಗುತ್ತದೆ. ಸರಸ್ವತಿ ಆವಾಹನ ಎಂದು ಕರೆಯಲ್ಪಡುವ ಈ ಆಚರಣೆಯ ಭಕ್ತರಿಗೆ ಬೌದ್ಧಿಕ ಮತ್ತು ಸೃಜನಶೀಲ ಅನ್ವೇಷಣೆಗಳಿಂದ ಆಶೀರ್ವದಿಸುತ್ತಾಳೆ. ಸರಸ್ವತಿ ದೇವಿಯನ್ನು ಹೆಚ್ಚಾಗಿ ಬಿಳೆಯ ಸೀರೆಯನ್ನು ಧರಿಸಿ ಚಿತ್ರಿಸಲಾಗುತ್ತದೆ ಮತ್ತು 4 ತೋಳುಗಳು ಹೊಂದಿದ್ದು ಮಾನವ ಕಲಿಕೆಯ 4 ಅಂಶಗಳನ್ನು ಮನಸ್ಸು ಮತ್ತು ಬುದ್ಧಿಶಕ್ತಿ, ಜಾಗರೂಕತೆ ಮತ್ತು ಅಹಂಕಾರವನ್ನು ಸಂಕೇತಿಸಿಗೊಳಿಸುತ್ತಾಳೆ. ಅವಳು ಹಂಸದ ಮೇಲೆ ಕುಳಿತಿರುತ್ತಾಳೆ, ಸಂಚಾರವನ್ನು ಮಾಡುತ್ತಾಳೆ. ಅವಳನ್ನು ಶಾರದೆ, ವೀಣಾಪಾಣಿ ಮತ್ತು ತ್ರಿದೇವಿ ಎಂದು ಕರೆಯುತ್ತಾರೆ. ಈ ವರ್ಷ ನವರಾತ್ರಿಯ ಸಮಯದಲ್ಲಿ ಸರಸ್ವತಿ ಆವಾಹನೆ ಕುರಿತು ಈ ರೀತಿ ಇದೆ. ಶುಭ ಮುಹೂರ್ತ. ಮೂಲ ನಕ್ಷತ್ರವು ಸೋಮವಾರ 29ನೇ ತಾರೀಕು ಬಂದಿರುವುದರಿಂದ ಸೋಮವಾರ ಸರಸ್ವತಿ ಪೂಜೆಯನ್ನು ಮಾಡಬೇಕು. ಮುಂಜಾನೆ 3:55ರಿಂದ ಮಂಗಳವಾರ 30ರಂದು ಬೆಳಗ್ಗೆ 7 ಗಂಟೆವರೆಗೆ ಪೂಜೆ ಮಾಡಬಹುದು. ಸರಸ್ವತಿಯ ಶುಭ ಮುಹೂರ್ತ ಸೋಮವಾರ ಬೆಳಗ್ಗೆ 10:30ರಿಂದ ಸಂಜೆ 5-6 ಗಂಟೆ ಮಟ್ಟ ಇದೆ. ಸರಸ್ವತಿ ದೇವಿಯ ತ್ರಿಮೂರ್ತಿಗಳಿಗೆ ಬ್ರಹ್ಮಾಂಡವನ್ನು ಸೃಷ್ಟಿಸುವಲ್ಲಿ ಸಹಾಯ ಮಾಡಿದ ದೇವತೆ. ಸರಸ್ವತಿ ಆಹ್ವಾನ ಎಂಬ ಪದವು ಜ್ಞಾನ ಮತ್ತು ಒಳನೋಟದ ಈ ಗೌರವಾನ್ವಿತ ದೇವತೆಯನ್ನು ಪೂಜೆಗೆ ಆಹ್ವಾನಿಸುವುದನ್ನು ಸೂಚಿಸುತ್ತದೆ. ಬೌದ್ಧಿಕ ಪ್ರಯತ್ನಗಳು, ಸೃಜನಶೀಲತೆಗೆ, ಜ್ಞಾನಕ್ಕಾಗಿ ಭಕ್ತರು ಸರಸ್ವತಿಯನ್ನು ಆಶೀರ್ವಾದವನ್ನು ಪಡೆಯಲು ಈ ಶುಭ ದಿನದಂದು ಅವಳನ್ನು ಪೂಜಿಸುತ್ತಾರೆ. ದಂತಕಥೆಯ ಪ್ರಕಾರ ಬ್ರಹ್ಮನು ಸರಸ್ವತಿಯನ್ನು ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ವಿಶ್ವವನ್ನು ಸೃಷ್ಟಿಸಿದನು. ಇದು ಯಶಸ್ಸನ್ನು ಸಾಧಿಸುವಲ್ಲಿ ಜ್ಞಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಸರಸ್ವತಿ ಆವಾಹನೆ ಪೂಜೆಯ ವಿಧಾನಗಳು. ಮೂಲ ನಕ್ಷತ್ರದ ಮುಹೂರ್ತದ ಸಮಯದಲ್ಲಿ ಸರಸ್ವತಿ ಆವಾಹನೆ ಮಾಡಬೇಕು. ಪೂಜೆಯ ಭಾಗವಾಗಿ ಸರಸ್ವತಿ ದೇವಿಯ ವಿಗ್ರಹವನ್ನು ಕುಂಕುಮ ಮತ್ತು ಚಂದನದಿಂದ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಅಲಂಕಾರ ಎಂದು ಕರೆಯಲಾಗುತ್ತದೆ. ದೇವರಿಗೆ ಧೂಪ, ದ್ರವ್ಯ ಮತ್ತು ಹೂಗಳನ್ನು ಅರ್ಪಿಸಲಾಗುತ್ತದೆ. ದೇವಿಯ ಪಾದಗಳನ್ನು ತೊಳೆದು ಆಚರಣೆಯನ್ನು ಸಹ ನಡೆಸಲಾಗುತ್ತದೆ. ನಂತರ ಆಕೆಯನ್ನು ಆಶೀರ್ವಾದ ಸಂಕಲ್ಪವನ್ನು ಮಾಡಿ ಬಿಳಿ ಬಣ್ಣದ ಆಹಾರವನ್ನು ಆಕೆಗೆ ನೈವೇದ್ಯ ಅರ್ಪಿಸಲಾಗುತ್ತದೆ. ನವರಾತ್ರಿಯನ್ನು 3 ದಿನಗಳ ಪೂಜೆ ಮಾಡಬೇಕು. ನವರಾತ್ರಿ ಹಬ್ಬದ ಭಾಗವಾಗಿ ಸರಸ್ವತಿ ದೇವಿಯನ್ನು 3 ದಿನಗಳವಾಗಿ ಪೂಜಿಸಲಾಗುತ್ತದೆ. ಇವತ್ತು ಮೂಲ ನಕ್ಷತ್ರದ ದಿನ ಪೂಜೆ ಮಾಡಿದರೆ ಆ ಪೂಜೆಯನ್ನು ತೆಗೆಯಬಾರದು. 3 ದಿನ ಹಾಗೆ ಇಟ್ಟು ಆಮೇಲೆ ಪೂಜೆಯನ್ನು ಇಳುವಬೇಕು. ಸರಸ್ವತಿಯ ಮಂತ್ರ: ಓಂ ಐಂ ಸರಸ್ವತೇ ನಮಃ. ಸರಸ್ವತಿ ಅರ್ಥ ಸರಸ್ವತಿಗೆ ನಮಸ್ಕಾರಗಳು. ಓಂ ಐಂ ಸಹ ರುಹ ರುಹ ಎನಹ ಊಹ ಊಹ ಅಂತೂ ಉಚ್ಚಾರಣೆ ಬರುತ್ತದೆ. ಸರಸ್ವತಿಯ ಮೂಲ ಮಂತ್ರ: ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ಹೇಳುವುದರಿಂದ ಸ್ಮರಣಶಕ್ತಿ ಮತ್ತು ಕಲಿಕೆಯಲ್ಲಿ ಏಕಾಗ್ರತೆ ಹೊಂದುತ್ತದೆ. ಈ ದಿನ ಮಕ್ಕಳು ಪೂಜೆ ಮಾಡಿ ಈ ಮಂತ್ರವನ್ನು ಹೇಳಲೇಬೇಕು. ಸರಸ್ವತಿ ಪೂಜೆಯನ್ನು ಮಕ್ಕಳ ಕೈಲಿಂದ ಮಾಡಿಸಿದರೆ ಅವರು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರುತ್ತಾರೆ. ಅವರು ಒಂದು ಪುಸ್ತಕವನ್ನಿಟ್ಟು ಅವರ ಹೆಸರಲ್ಲಿ ಪೂಜೆ ಮಾಡಿ ಅವರ ಕೈಯಲ್ಲಿ ಈ ಮಂತ್ರವನ್ನು ಹೇಳಿಸಬೇಕು. ಈ ಸರಸ್ವತಿಯ ಸ್ತೋತ್ರ ಹೀಗಿದೆ. ಯಾಕುಂದೇಂದು ತುಷಾರಹಾರಧವಳ ಯಾ ಶುಭ್ರಾವಸ್ತ್ರಾನ್ವಿತ ಯಾ ವೀಣಾವರದಂಡ ಮಂಡಿತಕರ ಯಾ ಶ್ವೇತಾ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿರ್ದೇವೈಃ ಪೂಜಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷ ಜಾಡ್ಯಾಪಹ. ದೋರ್ಭಿಯುಕ್ತ ಚತುರ್ಭಿ ಸ್ಫಟಿಕಮಣಿನಿಭೈ ರಕ್ಷಮಾಲಾದಂಧನ ಹಸ್ತನೈಕೈಕ ಪದ್ಮಸೀತಮಮಿಪಿತ ಶುಕಂ ಪುಸ್ತಕಂ ಚಾಪರೇಣ ಭಾಸಾ ಕುಂದೇಂದು ಶಂಖಸ್ಫಟಿಕಮಣಿನಿಭಾ ಆಸಭಾನ ಸಮಾನ ಸಾ ಮೇ ವಾಗ್ದೇವತೆಯಂ ನಿವಸತು ವವರ್ಧೆ ಸರ್ವದಾ ಸಪ್ರಸನ್ನ ಸುರಾಸುರೈವ ಸೇವಿತ ಪಾದಪಂಕಜಂ. ವೀರಾಚ್ಚಮತ್ಕಾಲಿನ ಪುಸ್ತಕ ವಿರಂಜಿತ ಪತ್ನಿ ಕಮಲಾಸನಸ್ಥಿತ ಸರಸ್ವತಿ ನುತ್ತತಂ ವಾಚಿ ಮೇ ಸದಾ. ಸರಸ್ವತಿ ಸರಜೀನ ಕೇಸರ ಪ್ರಭಾವ ತಪಸ್ವಿನಿ ಸೀತ ಕಮಲಾಸನ ಪ್ರಿಯೆ ಘನಸ್ತನಿ ಕಮಲೋವಿಲೋಮಲೋಚನ ಮನಸ್ವಿನಿ ಭವತು ವರಪ್ರಸಾದಿನಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ಸರ್ವದೇವಿ ನಮೋ ನಮಃ. ಶಾಂತರೂಪೇ ಶಶಿಧರೆ ಸರ್ವಯೋಗೆ ನಮೋ ನಮಃ. ನಿತ್ಯಾನಂದೇ ನಿರಾಧರೆ ನಿಷ್ಕಳಾಯ ನಮೋ ನಮಃ. ವಿದ್ಯಾಧರೆ ವಿಶಾಲಾಕ್ಷಿ ಶುದ್ಧಜ್ಞಾನೇ ನಮೋ ನಮಃ. ಶುದ್ಧಸ್ಫಟಿಕರೂಪಾಯ ಸೂಕ್ಷ್ಮರೂಪೇ ನಮೋ ನಮಃ. ಶಬ್ದಬ್ರಹ್ಮೆ ಚತುರಸೆ ಸರ್ವಸಿದ್ಧಿ ನಮೋ ನಮಃ. ಮುಕ್ತಾಲಂಕೃತ ಸರ್ವಾಂಗೆ ಮೂಲಧಾರೆ ನಮೋ ನಮಃ. ಮೂಲಮಂತ್ರ ಸ್ವರೂಪಾಯ ಮೂಲಶಕ್ತೇ ನಮೋ ನಮಃ. ಮನೋನ್ಮನೆ ಮಹಾಭಾಗೆ ವಾಗೀಶ್ವರೇ ನಮೋ ನಮಃ. ವಾಗ್ದೇ ವರದಹಸ್ತಾಯ ವರದಾಯ ನಮೋ ನಮಃ. ವೇದಾಯ ವೇದರೂಪಾಯ ವೇದಾಂತಾಯ ನಮೋ ನಮಃ. ಗುಣದೋಷ ವಿವರ್ಜನೆ ಗುಣದೀಪ್ತೆ ನಮೋ ನಮಃ. ಸರ್ವಜ್ಞಾನ ಸದಾನಂದ ಸರ್ವರೂಪೇ ನಮೋ ನಮಃ. ಸಂಪನ್ನಾಯ ಕೂರ್ಮಾಯ ಚ ಸರ್ವಜ್ಞೇತೋ ನಮೋ ನಮಃ. ಯೋಗಾನಾರ್ಯ ಉಮಾದೇವಿ ಯೋಗಾನಂದೇ ನಮೋ ನಮಃ. ದಿವ್ಯಜ್ಞಾನ ತ್ರಿನೇತ್ರಾಯ ದಿವ್ಯಮೂರ್ತಿ ನಮೋ ನಮಃ. ಅರ್ಧಚಂದ್ರ ಜಟಾಧರೆ ಚಂದ್ರಬಿಂಬೆ ನಮೋ ನಮಃ. ಚಂದ್ರಾದಿತ್ಯ ಜಟಾಧರೆ ಚಂದ್ರಬಿಂಬೆ ನಮೋ ನಮಃ. ಅಣುರೂಪೆ ಮಹಾರೂಪೆ ವಿಶ್ವರೂಪೆ ನಮೋ ನಮಃ. ಅಣಿಮಧ್ಯಾಷ್ಟಸಿದ್ಧಾಯ ಆನಂದಾಯ ನಮೋ ನಮಃ. ಜ್ಞಾನವಿಜ್ಞಾನರೂಪಾಯ ಜ್ಞಾನಮೂರ್ತಿ ನಮೋ ನಮಃ. ನಾನಾಶಾಸ್ತ್ರ ಸ್ವರೂಪಾಯ ನಾನಾರೂಪೇ ನಮೋ ನಮಃ. ಪದ್ಮಜ ಪದ್ಮಮುಷ ಚ ಪದ್ಮರೂಪೇ ನಮೋ ನಮಃ. ಪರಮೇಷ್ಟೇ ಪರಾಮೃತೆ ನಮಸ್ತೆ ಪಾಪನಾಶಿನಿ ಮಹಾದೇವಿ ಮಹಾಕಾಳೆ ಮಹಾಲಕ್ಷ್ಮಿ ನಮೋ ನಮಃ. ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ.
ಬ್ರಹ್ಮ ವಿಷ್ಣು ಶಿವಾಯ ಚ ಬ್ರಹ್ಮನಾರೇ ನಮೋ ನಮಃ. ಕಮಲಾಕರ ಪುಷ್ಪ ಚ ಕಾಮರೂಪೇ ನಮೋ ನಮಃ. ಕಪಾಲಿ ಕರ್ಮದೀಪ್ತಾಯ ಕರ್ಮೋದಾಯ ನಮೋ ನಮಃ. ಸೋಯಾಂ ಪಾತ್ರ ಪಠೇ ನಿತ್ಯ ಷಣ್ಮುದಾಸಿತಿರುಚ್ಯತೆ ಚೋರವ್ಯಾಘ್ರ ಭಯಂ ನಾಸ್ತಿ ಶಟತಂ ಪಠತಾಂ ಶೃಣತಾಮಪಿ ಇಸ್ತಂ ಸರಸ್ವತಿ ಸ್ತೋತ್ರಮಗಸ್ತ್ಯ ಮುನಿವಾಚಕಂ ಸರ್ವಸಿದ್ಧಿಕರಂ ನೃಣಾಂ ಸರ್ವಪಾಪಪ್ರಣಶನಂ. ಸರಸ್ವತಿಯು ಮಂತ್ರದ ದೇವತೆ. ಸರಸ್ವತಿಯು ಮಂತ್ರದೇವತೆ. ಮಾತಾ ಸರಸ್ವತಿ. ಸರಸ್ವತಿ ದೇವಿ ಮಾತು, ಕಲೆ, ಸಂಗೀತ, ಜ್ಞಾನ ಮತ್ತು ಮನಸ್ಸಿನ ಶಕ್ತಿಯ ದೇವತೆ. ಸರಸ್ವತಿ ದೇವಿಯನ್ನು ವಾಗ್ದೇವಿ ಎಂದು ಕರೆಯಲಾಗುತ್ತದೆ, ಅಂದರೆ ಧ್ವನಿ ದೇವತೆ. ಸರಸ್ವತಿ ದೇವಿಯು ಮನುಷ್ಯನಿಗೆ ಭಾಷೆಯನ್ನು ಬಹಿರಂಗಪಡಿಸುವಲ್ಲಿ ಸರಸ್ವತಿ ದೇವಿಯನ್ನು ಶುದ್ಧ ಬಿಳಿ ಉಡುಪನ್ನು ಧರಿಸುವಳು. ಜ್ಞಾನ ಮತ್ತು ಸತ್ಯವನ್ನು ಸಂಕೇತಿಸುವಳು. ಸರಸ್ವತಿ ಮಂತ್ರದ ಪ್ರಯೋಜನಗಳು. ಸರಸ್ವತಿ ಮಂತ್ರವನ್ನು ನಿಯಮಿತವಾಗಿ ಪಠಿಸುವುದರಿಂದ ಮಾತು, ಸ್ಮರಣಶಕ್ತಿ ಮತ್ತು ಅಧ್ಯಯನದಲ್ಲಿ ಏಕಾಗ್ರತೆ ಸುಧಾರಿಸುತ್ತದೆ. ಸರಸ್ವತಿ ಮಂತ್ರವು ಅಜ್ಞಾನ ಮತ್ತು ಗೊಂದಲವನ್ನು ಹೋಗಲಾಡಿಸಲು ಮಂತ್ರ ಮತ್ತು ಪಠಿಸುವವರಿಗೆ ಬುದ್ಧಿವಂತಿಕೆಯನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ಸರಸ್ವತಿ ಮಂತ್ರವು ಕಲಿಕೆಯನ್ನು ಸುಲಭಗೊಳಿಸುತ್ತದೆ ಮತ್ತು ಸ್ಮರಣಶಕ್ತಿಯನ್ನು ದೀರ್ಘಕಾಲ ಇರುವಂತೆ ಮಾಡುತ್ತದೆ. ವಿದ್ಯಾರ್ಥಿಯು ತನ್ನ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಲು, ಉದ್ಯೋಗ ಆಕಾಂಕ್ಷಿಗಳು ತನ್ನ ಆದರ್ಶವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಈ ಸರಸ್ವತಿ ದೇವಿಯ ಮಂತ್ರವು ಸಹಾಯ ಮಾಡುತ್ತದೆ. ಕಲಾವಿದರು, ಕವಿಗಳು, ಬರಹಗಾರರು ಮತ್ತು ಸಾರ್ವಜನಿಕ ಭಾಷಣಕಾರರು ಸರಸ್ವತಿ ಮಂತ್ರದ ಸಹಾಯದಿಂದ ಸಾಧನೆಯನ್ನು ಏರುತ್ತಾರೆ. ಸರಸ್ವತಿ ಜ್ಞಾನ ಮಂತ್ರ. ಓಂ ಸರಸ್ವತಿಯ ಮಯಾ ದೃಷ್ಟ ವೀಣಾ ಪುಸ್ತಕ ಧಾರಿಣಿ ಹಂಸವಾಹಿನಿ ಸಮಾಯುಕ್ತ ಮಾನ ವಿದ್ಯಾದಾನ ಕರೋತು ನಾನು. ಮತ್ತು ಎರಡನೇದ್ದು ಓಂ ಸರಸ್ವತಿ ಮಯಾ ದೃಷ್ಟ ವೀಣಾ ಪುಸ್ತಕ ಧರಣಿ ಹಂಸವಾಹಿನಿ ಸಮಾಯುಕ್ತ ಮಾ ವಿದ್ಯಾದಾನ ಕರೋತು ಮೇ ಓಂ. ಸರಸ್ವತಿ ಒಂದನೇ ಮಂತ್ರ ಓಂ ಐಂ ನಮಃ. ಓಂ ಸರಸ್ವತಿ ಎರಡನೇ ಮಂತ್ರ ಓಂ ಐಂ ಕ್ಲೀಂ ಸೌಂ, ಓಂ ಐಂ ಕ್ಲೀಂ ಸೌ. ಸರಸ್ವತಿ ಮಹಾಸರಸ್ವತಿ ಮಂತ್ರ ಓಂ ಮಹಾಸರಸ್ವತಿಯೇ ನಮಃ, ಓಂ ಐಂ ಮಹಾಸರಸ್ವತಿಯೇ ನಮಃ. ಜ್ಞಾನಾರ್ಜನೆಗಾಗಿ ಸರಸ್ವತಿ ಮಂತ್ರ ವದ ವದ ವಾಗ್ದಿನಿ ಸ್ವಾಹ. ಬುದ್ಧಿಶಕ್ತಿ ವೃದ್ಧಿಗೆ ಈ ಮಂತ್ರವನ್ನು 1,00,000 ಬಾರಿ ಪಠಿಸಬೇಕು. ಓಂ ಏಂ ಹ್ರೀಂ ಶ್ರೀಂ ವಾಗ್ದೇವಿ ಸರಸ್ವತೇ ನಮಃ. ಓಂ ಐಂ ಹ್ರೀಂ ಶ್ರೀಂ ವಾಗ್ದೇವಿ ಸರಸ್ವತೇ ನಮಃ. ಈ ಮಂತ್ರವನ್ನು 1,00,000 ಬಾರಿ ಪಠಿಸಿದರೆ ಅವರ ಬುದ್ಧಿಶಕ್ತಿಯು ಹೆಚ್ಚಿಗೆ ಆಗುತ್ತದೆ. ಸಂಪತ್ತು ಮತ್ತು ಜ್ಞಾನಕ್ಕಾಗಿ ಸರಸ್ವತಿಯ ಮಂತ್ರ ಓಂ ಹ್ರಾಂ ಮುಖ ಕಮಲವಾಸಿನಿ ಪಾಪಾಪ್ತಂ ಕ್ಷಯಾಮ ಕಾರಿ ವದ ವದ ವಾಗ್ದಿನಿ ಸರಸ್ವತಿ ಹ್ರಾಂ. ಈ ಮಂತ್ರವನ್ನು ಸಹ 1,00,000 ಪಠಿಸಬೇಕು.